ಪ್ರಜಾಪ್ರಭುತ್ವಕ್ಕೆ ಬುನಾದಿ ಕೊಟ್ಟಂಥ ಈ Anubhava Mantapa ಭಾಳ ಬೀದರ್ ಜಿಲ್ಲೆಯ ನಮ್ಮ Basavakalyan ದ ಒಂದು ಇವತ್ತು ಅಸ್ಮಿತೆ ಅಂತ ಹೇಳ್ಬೋದು ನಮ್ಮೆಲ್ಲರ ಕನ್ನಡ ನಾಡಿನ, ಇಡೀ ಕರ್ನಾಟಕ ರಾಜ್ಯದ. ಹೀಗಾಗಿ ಇದನ್ನು ಭಾಳ ಮುಂಬರುವಂಥ ಒಂದು ವರ್ಷದ ಒಳಗಾಗಿ ಪೂರ್ಣಗೊಳಿಸಿ ಇದನ್ನು ಲೋಕಾರ್ಪಣೆ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳುತ್ತಾ, ಇವತ್ತು ಹಿಂದೆ ನಮ್ಮ ಲಿಂಗೈಕ್ಯ ಚನ್ನಬಸವಪ್ಪ ದೇವರ ಏನೋ ಒಂದು ಕನಸಿತ್ತು, ನಮ್ಮ ತಂದೆಯವರ ಪೂಜ್ಯ ಭೀಮಣ್ಣ ಖಂಡ್ರೆಯವರ ಕನಸಿತ್ತು, ನೂತನ Anubhava Mantapa ಆಗಬೇಕು ಅಂತ ಹೇಳಿ. ಅದಕ್ಕೆ ಇವತ್ತು ಮಾನ್ಯ ಸಿದ್ದರಾಮಯ್ಯಜಿಯವರು ಮತ್ತು ನಮ್ಮ ಸರ್ಕಾರ ಅದನ್ನು ಪೂರ್ಣಗೊಳಿಸಲಿಕ್ಕೆ ಬದ್ಧರಾಗಿದ್ದಾವೆ. ಮತ್ತು ಇದರ ಮುಖಾಂತರ ಜಗತ್ತಿನಲ್ಲಿ ಒಂದು ರೀತಿಯಲ್ಲಿ ಸಾಮರಸ್ಯ, ಸಹೋದರತ್ವ, ಸಹಬಾಳ್ವೆ ಮತ್ತು ಜಾತಿರಹಿತವಾದಂಥ ಸಮಸಮಾಜ ನಿರ್ಮಾಣ ಮಾಡಲಿಕ್ಕೆ ಇದು ನಾಂದಿ ಆಗಲಿ.
Uttar Karnataka News, ಇದು ಕನ್ನಡದ ಉಸಿರು.